ಬೇಲೂರು ಪುರಸಭೆಗೆ ಸಂಬಂಧಪಟ್ಟ ಆಸ್ತಿಗಳು ಮತ್ತು ನಿವೇಶನಗಳನ್ನು ಒತ್ತುವರಿ ಮಾಡಿದರೆ ಯಾವುದೇ ಮುಲಾಜು ಇಲ್ಲದೆ ತೆರವು ಕಾರ್ಯಾಚರಣೆಗೆ ಪುರಸಭೆ ಬದ್ಧವಾಗಿದೆ ಎಂದ ಬೇಲೂರು ಪುರಸಭಾ ಅಧ್ಯಕ್ಷ ಎ.ಆರ್. ಅಶೋಕ್. ಪಟ್ಟಣದ ಕಡ್ಲೂರು ನಾಲೆ ಹಾಗೂ ಯಗಚಿ ನದಿ ಪಕ್ಕದಲ್ಲಿನ ಪುರಸಭಾ ಆಸ್ತಿ ಒತ್ತುವರಿಯಾಗಿರುವ ಬಗ್ಗೆ ಸಾರ್ವಜನಿಕರು ನೀಡಿದ ದೂರಿನ ಅನ್ವಯ ಸರ್ವೆ ಕಾರ್ಯ ನಡೆಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬೇಲೂರು ಪುರಸಭೆಗೆ ಪಟ್ಟಣದಲ್ಲಿ ಒಳಚರಂಡಿ ಯೋಜನೆಯಡಿ ಶುದ್ಧಿಗಾರ ಘಟಕ ಸ್ಥಾಪಿಸುವ ಉದ್ದೇಶದಿಂದ ಸರ್ವೆ ನಂಬರ್ 41ರಲ್ಲಿ 1.5 ಎಕರೆ ಬೆಲೆ ಬಾಳುವ ಜಾಗವನ್ನ ಒತ್ತುವರಿ ಮಾಡಲಾಗಿದೆ ಎಂಬ ಬಗ್ಗೆ ನೆಹರು ನಗರ ಶಿವಜ್ಯೋತಿ ಪಣ ಸೋಮಶೇಖರ್ ದೂರು ನೀಡಿದ ಹಿನ್ನೆಲೆಯಲ್ಲಿ ನಾವುಗಳು ಸರ್ವೆ ನಡೆಸಿದ ಬಳಿಕ 7 ಗುಂಟೆಗೂ ಅಧಿಕ ಜಾಗ ಒತ್ತುವರಿಯಾಗಿದೆ ಎಂದು ತಿಳಿದು ಬಂದಿದೆ. ಅತಿಕ್ರಮಣ ಮಾಡಿರುವ ಅಲ್ಲಿನ ಶಾಮಿಲ್ ಮಾಲೀಕರಿಗೆ ಪುರಸಭೆಯಿಂದ ನೋಟಿಸ್ ನೀಡಲಾಗಿದೆ. ಶಾಮಿಲ್ ಮಾಲೀಕರು ಕೂಡ ಸೂಕ್ತವಾಗಿ ಸರ್ವೆ ನಡೆಸಿ ನಿಮ್ಮ ಜಾಗವನ್ನ ವಶಪಡಿಸಿಕೊಳ್ಳಬಹುದು. ಹಾಗೆಯೇ ನಮ್ಮ ಹೆಸರಲ್ಲಿರುವ ಜಾಗ ಸರ್ವೆ ನಡೆಸಿ ಖಾತ್ರಿ ಮಾಡಿಕೊಳ್ಳುವ ಬಗ್ಗೆ ಹೇಳಿದ್ದಾರೆ. ಇಂದು ಸರ್ವೆ ಕಾರ್ಯಾಚರಣೆ ಸಂಜೆ ತನಕ ನಡೆದ ನಿಟ್ಟಿನಲ್ಲಿ ನಾಳೆ ಒತ್ತುವರಿಯಾದ ಜಾಗವನ್ನ ನಮ್ಮ ವಶಕ್ಕೆ ಪಡೆಯಲು ಜೆಸಿಬಿಯಿಂದ ಕಾಲುವೆ ತೆಗೆಸಿ ಪುರಸಭೆ ಆಸ್ತಿಯನ್ನ ಭದ್ರಗೊಳಿಸಲು ಕ್ರಮ ಕೈಗೊಳ್ಳುವ ಬಗ್ಗೆ ಹೇಳಿದರು.
ಸೋಮಶೇಖರ್, ನೆಹರು ನಗರ ಶಿವಜ್ಯೋತಿ ಪಣ ಇವರ ಒಂದು ದೂರಿನ ಮೇರೆಗೆ ನಮ್ಮ ಬೇಲೂರು ಪಟ್ಟಣದ ಒಳಚರಂಡಿ ಯೋಜನೆಯಡಿ ಶುದ್ಧೀಕರಣ ಘಟಕಕ್ಕೆ ಸೇರಿದಂಥ 1 ಎಕರೆ 5 ಕುಂಟೆ ಜಾಗದಲ್ಲಿ ಕೆಲವರು ನಮ್ಮ ಜಾಗವನ್ನು ಅತಿಕ್ರಮಿಸಿಕೊಂಡಿದ್ದಾರೆ ಅಂತ ಏನು ದೂರಿನ ಮೇರೆಗೆ ನಾವು ಈ ಒಂದು ಶುದ್ಧೀಕರಣ ಘಟಕದ ಜಾಗದ 1 ಎಕರೆ 5 ಗುಂಟೆ ಜಾಗವನ್ನು ಈ ಹಿಂದೆ ಸರ್ವೆ ಮಾಡಿಸಿ ನಮ್ಮ ಪುರಸಭೆ ವತಿಯಿಂದ ಮತ್ತು ಪ್ರೈವೇಟ್ ಸರ್ವೆಯನ್ನು ಮಾಡಿಸಿ ನಾವು ಮಾಡಿದ್ವಿ. ಆವಾಗ 7ರಿಂದ 7.25 ಗುಂಟೆ ಜಮೀನು ಒತ್ತುವರಿಯಾಗಿದೆ ಅಂತೇಳಿ ಟೆಂಪ್ರವರಿಯಾಗಿ, ಅಂದರೆ ನಾವು ಇಂಡಿವಿಜುವಲ್ ಆಗಿ ನಾವು ಸರ್ವೇಯನ್ನು ಮಾಡಿಸಿದ್ವಿ. ಆದರೂ ಸಹ ಇಂಡಿವಿಜುವಲ್ ಆಗಿ ಮಾಡಿಸೋದು ತಪ್ಪು ನಮ್ಮದು ಅಂತೇಳಿ ನಾವು ತಹಸೀಲ್ದಾರರ ಮುಖಾಂತರ ತಹಸೀಲ್ದಾರರವರಿಗೆ ಮನವಿ ಕೊಟ್ಟು ಹದ್ದುಬಸ್ತನ್ನು ಕಟ್ಟಿ ನಮಗೆ ಅಳತೆಯನ್ನು ಮಾಡಿಸ್ಕೊಡಿ ಅಂತ ಕೇಳ್ಕೊಂಡಾಗ ಅದು ಸ್ವಲ್ಪ ಕಾಲಾವಕಾಶ ಹಿಡೀತು. ಅದನ್ನು ನಾವು ಹೋದ ವಾರ ತಹಸೀಲ್ದಾರ್ ಹತ್ರ ಮಾತಾಡಿದಾಗ 8ನೇ ತಾರೀಕು ನೀವು ಸರ್ವೆನ ಮಾಡಿಸಿ ನಮ್ಮವ್ರನ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದಾಗ ಇವತ್ತು ನಾವು ಸರ್ವೆ ಮಾಡಿಸಿದ್ದೀವಿ. ಏನು ಅವತ್ತು ಸರ್ವೆ ಮಾಡಿಸಿದ್ವಿ 7.25 ಗುಂಟೆ ಡಿಪ್ಕ ಒತ್ತುವರಿ ಆಗಿದ್ದನ್ನು ಇವತ್ತು ನಮ್ಮ ಪುರಸಭೆಯಿಂದ ನಮ್ಮ ನೌಕರರು, ನಮ್ಮ ಅಧಿಕಾರಿಗಳು ಎಲ್ಲ ಸೇರಿ ಆ ಜಾಗನ ಬಿಡಿಸುವಂಥ ಒಂದು ಕಾರ್ಯವನ್ನು ಮಾಡಿದ್ದೇವೆ. ನಾಳೆಲೇ ಸಹ ಇವತ್ತು ಸಂಜೆ ಆಗಿರೋದ್ರಿಂದ ದಾರ ಕಟ್ಟಿ ಅದನ್ನು ಟ್ರೆಂಚ್ ಮಾಡಬೇಕು ಅಂತ ಇದ್ವಿ. ಈಗೆಲ್ಲ ಮನೆಗೆ ಹೋಗೋ ಟೈಮ್ ಆಗಿರೋದ್ರಿಂದ, ಸಂಜೆ ಆಗಿರೋದ್ರಿಂದ ಇವತ್ತು ಬಿಟ್ಟು ನಾಳೆ ಬೆಳಗ್ಗೆ ಅಫಿಷಿಯಲ್ ಟೈಮ್ 10:30ಗೆ ನಾವು ಮತ್ತೆ ಇಲ್ಲಿ ಬಂದು ಅಲ್ಲಿಂದ ಏನು ಸರ್ವೆ ಆಗಿದೆ ಅಲ್ಲಿವರೆಗೂ ದಾರ ಕಟ್ಟಿ ನಮ್ಮ ಪುರಸಭೆ JCBಯಿಂದ ಟ್ರೆಂಚ್ ಮಾಡಿ ಈ ಒಂದು ಜಾಗಕ್ಕೆ ಪುರಸಭೆಯ ಜಾಗ ಇದು ಪುರಸಭೆಯ ಆಸ್ತಿ ಅಂತ ಹೇಳ್ಬಿಟ್ಟು ಹಾಕಿ, ಏನು ಆ ಕಡೆ ಸೈಡು ನಮ್ಮದು ಫೆನ್ಸಿಂಗ್ ಇದೆ, ಆ ಫೆನ್ಸಿಂಗನ್ನು ಇಲ್ಲಿಗೆ ನಾವು ಮಾಡ್ಕೊತೀವಿ. ಈಗ ಪಕ್ಕದಲ್ಲಿರ್ತಕ್ಕಂಥ ಶಾಮಿಲ್ನವ್ರಿಗೂ ಸಹ ನಾವು ಇದು ನಮ್ಮ ಜಾಗ ಅಂತ ಹೇಳಿದ್ದೀವಿ. ಅವರು ಒಪ್ಕೊಂಡಿದ್ದಾರೆ. ನಿಮ್ದೇನಿದೆ ನೀವು ಮಾಡ್ಕೊಳ್ಳಿ ಸರ್, ನಮ್ಮದೇನಿದೆ ನಾವು ಮಾಡ್ಕೊತೀವಿ ಅಂತ ಬಂದಾಗಲೇ ಹೇಳಿದರು. ಅಲ್ಲಿಗೆ ಅದು ಕ್ಲಿಯರ್. ಅವರಿಂದ ಏನೂ ರೆಸ್ಪಾನ್ಸ್ ಬಂದಿಲ್ಲ ನಮಗೆ. ನಾವು ಸಹ ಅವ್ರಿಗೇನು ರೆಸ್ಪಾನ್ಸ್ ಕೊಟ್ಟಿಲ್ಲ. ನಮ್ಮ ಆಸ್ತಿನ ನಾವು ಉಳಿಸ್ಕೊಂತ ಇದ್ದೀವಿ. ಬೇಲೂರಲ್ಲಿ ಯಾವುದೇ ಜಾಗದಲ್ಲಿ ಯಾರೇ ನಮ್ಮ ಸರ್ಕಾರಿ ಜಾಗನ ಒತ್ತುವರಿ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಮ್ಮ ಕಾಲದಲ್ಲಿ, ಅಂದರೆ ನಾವು ಇರೋವರೆಗೂ ನಾವು ಸರ್ಕಾರಿ ಜಾಗನ ಉಳಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಯಾರೇ ಆಗಿರ್ಬೋದು, ನಮ್ಮ ಸರ್ಕಾರಿ ಜಾಗ ಯಾವುದೇ ನಮ್ಮ ಬೇಲೂರು ವ್ಯಾಪ್ತಿ ಇರ್ಬೋದು, ತಾವು ತಮ್ಮ ಗಮನಕ್ಕೆ ತಗೊಂಬನ್ನಿ ಸಾಕು. ನನ್ನ ಗಮನಕ್ಕೆ ತಂದರೆ ನಾವು ಒಂದು ವಾರ 15 ದಿನದಲ್ಲಿ ನಾವು ನಿಮಗೆ ಬಿಡಿಸ್ಕೊಡುವಂಥ ಒಂದು ಕಾರ್ಯಕ್ರಮನ ಇಟ್ಕೊಂಡು ನಾವು ಪುರಸಭೆಗೆ ಅನುಕೂಲವಾಗೋ ರೀತಿ ನಾವು ಇರುವವರೆಗೂ ನಡ್ಕೊಳ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ತಮ್ಮ ಮುಖ ಆಗಬೇಕು, ನಾವು ಬಂದು ಹಾಳು ಮಾಡ್ದು ಅನ್ನೋದು ಅವ್ರಿಗೂ ಆಗಬಾರ್ದು. ನಮ್ಮ ಆಸ್ತಿ ನಾವು ಬಿಡಿಸ್ಕೊಂಡಿದ್ದೀವಿ ಅಂತ ಈ ಒಂದು ಸಂದರ್ಭದಲ್ಲಿ 7.25 ಗುಂಟೆ ಜಾಗ ಒತ್ತುವರಿಯಾಗಿದೆ. ಇದು ಬಂದು ಸರ್ವೆ ನಂಬರು 41, 1 ಎಕರೆ 5 ಗುಂಟೆ ಪುರಸಭೆಯ ಬೇಲೂರು ಪಟ್ಟಣದ ಒಳಚರಂಡಿ ಯೋಜನೆಯಡಿ ಶುದ್ಧೀಕರಣ ಘಟಕ ಸ್ಥಾಪಿಸುವ ಉದ್ದೇಶಕ್ಕಾಗಿ ಭೂ ಸ್ವಾಧೀನದಲ್ಲಿ ಇಟ್ಟಿರ್ತಕ್ಕಂಥ ಜಾಗ. ಅದರಲ್ಲಿ 4 ಗುಂಟೆ ಒತ್ತುವರಿಯಾಗಿತ್ತು, ಅದನ್ನು ಬಿಡಿಸಿದ್ದೀವಿ ಇವತ್ತು.
ಸರ್.